ಈ ಬೋಸಿಗಳಿಗೆ ಜಸ್ಟ್ ನಾವು ಹಿಂಗೆ ಇಷ್ಟು ಬಿಡಿಸ್ಬಿಟ್ಟು ಹಾಕಿದ್ರೆ ಸಾಕು. ಒಂದೇ ಟೈಮ್ ಕೊಟ್ಬಿಡ್ತೀವಿ ಸರ್ ಇದನ್ನ. 30% 40% ಇದರಿಂದ ನಮಗೆ ಉಪಯೋಗ ಇದೆ. ಒಂದೇ ಟಗರನ್ನ ನಾನು 55,000 ರೂಪಾಯಿಗೆ ಮಾರಿದೆ. ಹೋದ ಟೈಮು ನನಗೆ ಎಲ್ಲ ಖರ್ಚೆಲ್ಲ ಕಳೆದು 2.5 ಲಕ್ಷ ಸಿಕ್ಕಿದೆ. ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ತಾರಲ್ಲ, ಅದು ಮೇಯ್ನ್ ಇಂಪಾರ್ಟೆಂಟ್. ಅದರಲ್ಲಿ ಇವರು ನಂಬರ್ 1 ಅಂತ ನಾನು ಹೇಳ್ತೇನೆ. ಟ್ರಸ್ಟಿಂಗ್ ಬಿಲ್ಡ್ ಮಾಡುತ್ತೆ ಅಂತ ಹೇಳಿದ್ರೆ ಅವ್ರ ರೆಸ್ಪಾನ್ಸಿಂದ. ರೆಸ್ಪಾನ್ಸ್ ಚೆನ್ನಾಗಿ ಮಾಡಿರೋದಕ್ಕಿಂತ ನಾನು ಟ್ರಸ್ಟ್ ಮಾಡಿದ್ದೀನಿ. ಅವ್ರು ಕೊಟ್ಟಿರೋ ಬೆಲೆಗೆ 100ಗೆ 200% ನನಗೆ ಲಾಭ ಇದೆ.
ಮತ್ತೇನೈತ್ರಿ, 2 ಇಯರ್ಸ್ ವಾರಂಟಿ ಕೊಡ್ತೀವಿ ಪೂರ್ತಿ. 2 ಇಯರ್ಸ್ ಸರ್ವಿಸ್ ಆಗಲಿ ಏನಾರ ಆಗಲಿ.
ನಾನು ಇದನ್ನು ತಂದು ಹಾಕ್ಸ್ತೀನಿ ಅಂದಾಗ ನನಗೂ ಕೇಳಿದ್ರು, ಏ ಈ ಕುರಿಗಳು ಏನ ಇಷ್ಟೆಲ್ಲ ಮಾಡ್ಕೊಂಡು ನೀನು ಇದನ್ನೆಲ್ಲ ಯಾಕೆ ಅಂತ. ನನ್ನ ತಂದೆಯವ್ರಿಗೆ ಶ್ರಮ ನಾನು ಕಮ್ಮಿ ಮಾಡಬೇಕು, ಅದೇ ರೀತಿ ನನಗೆ ರಿಸಲ್ಟ್ ಚೆನ್ನಾಗಿರ್ಬೇಕು.
ಯಾವ ಥರ ಕೊಡ್ತೀರಾ ನೀವು ಮೇವನ್ನ?
ಸರ್, ನೀವು ಚರ್ನಿನ ಪ್ಲಾಸ್ಟಿಕ್ ಚರ್ನಿ ಮಾಡಿಸ್ಕೊಂಡಿದ್ರೆ ಅದು ಪ್ಲಾಸ್ಟಿಕ್ ಚರ್ನಿಗೇನೆ ಹಾಕ್ಬೋದು, ಹಿಂಗೆ ತೆಗೆದು ತೆಗೆದು. ಪ್ಲಾಸ್ಟಿಕ್ ಚರ್ನಿ ಇಲ್ಲ ಅಂತ ಹೇಳಿದ್ರೆ ನಾವು ಈ ಥರ ಪ್ಲಾಸ್ಟಿಕ್ ಬೋಸಿ ಇಟ್ಕೊಂಡಿರ್ತೀವಿ.
ಓಕೆ.
ಈ ಬೋಸಿಗಳಿಗೆ ಜಸ್ಟ್ ನಾವು ಹಿಂಗೆ ಇಷ್ಟು ಬಿಡಿಸ್ಬಿಟ್ಟು ಹಾಕಿದ್ರೆ ಸಾಕು. ನೋಡಿ ಎಷ್ಟು ಬೇರಿದೆ ನೋಡಿ. ಹೇಳ್ದಾಗೆ ಒಂದು ಟ್ರೈಲಿ 6 ಮರಿ ಕೊಡ್ತೀನಿ ಅಂತ ಹೇಳಿದೆ. ಅದು ಚಿಕ್ಕ ಮರಿನ ದೊಡ್ಡ ಮರಿನ ನೋಡ್ಕೊಂಡು ಕೊಡ್ಬೇಕು ನೀವು. ಒಂದು ಟ್ರೇನ ನಾನು 6 ಇದಕ್ಕೆ ಇಟ್ಕೊಂಡಿದ್ದೀನಿ ಈ ಥರ, ಓಕೆನಾ? ಇದನ್ನ ನಾನು ಕೊಡ್ತಾ ಹೋಗ್ತೀನಿ ನೋಡಿ. ನೋಡಿ, ಮೇವು ಹಾಕಿದೀವಿ. ಹಾಕಿದ ತಕ್ಷಣ ಎಷ್ಟು ಬೇಗ ಹಿಂಗೆ ತಿಂದು ಖಾಲಿ ಮಾಡುತ್ತೆ ನೋಡಿ.
ಇಷ್ಟು ಡೈಲಿ ಒನ್ ಟೈಮ್ ಕೊಡ್ತೀರಾ?
ಒನ್ ಟೈಮ್, ಒಂದೇ ಟೈಮ್ ಕೊಟ್ಬಿಡ್ತೀವಿ ಸರ್ ಇದನ್ನ.
ತಿರ್ಗಾ ಸಂಜೆ
ಇಲ್ಲ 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 ಇಲ್ಲ, ಸಂಜೆ ಹೊತ್ತು ನಾವು ಹುಲ್ಲು ಅಥವಾ ಡ್ರೈ ನಾವು ಹುರುಳಿ ಜೋಳ ಇಟ್ಕೊಂಡಿದ್ದೀವಿ, ಹುರುಳಿದು ಒಟ್ಟು, ಆ ಹುರುಳಿ ಒಟ್ಟನ್ನ ಹಾಕ್ತೀವಿ. ಇದು ಯಾವಾಗ ಹೈಡ್ರೋಫೋನಿಕ್ ಹಾಕೋಕೆ ಶುರು ಮಾಡ್ದೋ ಒಂದು ಟೈಮ್ ನಮ್ಮ ಮೇವನ್ನ ಕಡಿಮೆ ಮಾಡ್ತು ನಮಗೆ. ಈಗ ನಮಗೂ ಅದು ಹೊರಗಡೆ ಹೋಗಿ ಅಲ್ಲಿಂದ ಹುಲ್ಲು ಕಟ್ ಮಾಡ್ಕೊಂಡ್ಬಂದು ಹಾಕಂಥದ್ದು ನಮಗೂ ಕಸ್ತು ಸ್ವಲ್ಪ ಕಮ್ಮಿ ಆಯಿತು. ಅದೇ ರೀತಿ ನಾನು ರೈತರಿಗೆ ಹೇಳೋದು, ಬೇರೆ ಜಾಗಕ್ಕೆ ನೀವು ತುಂಬ ಜಾಗ ಬೇಕಾಗಿಲ್ಲ ನಿಮಗೆ. 4x4 ಒಂದು ಮಿಷಿನ್ಗೆ, 4x8 ಎರಡು ಮಿಷಿನ್ಗೆ ಸಾಕು. ಆ ಥರದ ನೀವು 30 ಕುರಿನ ಆರಾಮಾಗಿ ಸಾಕೊಬೋದು. ಒಂದು ಟೈಮಲ್ಲಿ ನಿಮಗೆ ಒಂದು ಟೈಮ್ ಉಳಿತಾಯ ಆಯಿತು ಅಂದರೆ ಆಲ್ಮೋಸ್ಟ್ ನಿಮಗೆ 4 to 5 hours free ಇದ್ದಂಗೆ. ಆ ಟೈಮಲ್ಲಿ ನೀವು ಏನು ಕೆಲಸ ಬೇಕಾದ್ರೂ ಮಾಡ್ಕೊಬೋದು. ಅಥವಾ ಇದಕ್ಕೆ ಹುಲ್ ತರ್ತೀನಿ ಅಂದರೆ ಹುಲ್ ತರ್ಬೋದು. ಅದು ತುಂಬ ಉಪಯೋಗ ಇದೆ. ಹೊಸ ರೈತರಲ್ಲಿ ನಾನು ಹೇಳೋದು, ಹೊಸ ಅಂತ ಅಂತಲ್ಲ, ಈಗ ಇರೋ ರೈತರಿಗೂ ಅದನ್ನೇ ಹೇಳೋದು, ಇದನ್ನು ಅಳವಡಿಸ್ಕೊಳ್ಳಿ. ಇದು ನಿಮಗೆ ಬರೀ 7 ದಿನದ 8 ದಿನದಲ್ಲಿ ಈ ಥರ ನಿಮ್ಗೆ ರಿಸಲ್ಟ್ ಬಂದು ಅದಕ್ಕೆ ನೀವು ಆಗಲೇ ಫೀಡ್ ಮಾಡ್ತೀವಿ ಅಂತ ಹೇಳಿದ್ರೆ ಈ ನೀವು ಅಷ್ಟೇ ಖುಷಿಯಾಗಿ ತೊಗೊತೀರ. ಇನ್ನೂ ಒಂದು ನೀವೇ, ನಾನು ಹೇಳ್ತಾ ಇದ್ದೀನಿ, ನಾನು ಹೆಂಗೆ ತೊಗೊಂಡಿದ್ದೀನಿ ಹಂಗೆ ಇನ್ನೊಬ್ರು ರೈತರು ಇನ್ನೊಂದು ಹೊಸ ಮಿಷಿನ್ ತೊಗೊಬೋದು. ಬೇರೆಯವರು ಪ್ರಿಫರ್ ಮಾಡಿ. ನಿಮಗೆ ಗೊತ್ತಾದ್ಮೇಲೆ ನಾನು ಅದನ್ನೇ ಹೇಳ್ತಾ ಇರೋದು, ನೀವು ಯೂಸ್ ಮಾಡಿದ್ಮೇಲೆ ಬೇರೆಯವ್ರಿಗೂ ಇದನ್ನು ತಿಳಿಸಿ ಅಂತ ನಾನು ಹೇಳ್ತೀನಿ. ರೈತರುಗಳಲ್ಲೂ ಮಾಡ್ತಾರೆ, ತುಂಬ ಜನ ಕೆಲಸ ಮಾಡ್ತಾರೆ. ಏನು ಅಂದರೆ ನಾವು ತಂದಿದ್ದೀನಿ ನಿಮ್ಮ ನೋಡಮ್ಮ, ನಂದು ನನಗೆ ನನ್ನ ಮಿಷಿನಾಗೆ ನೀನು ಒಂದು ಅಳವಡಿಸ್ಕೊ ಅಂತ ಹೇಳ್ತಾರೆ. ಬಟ್ ಹೇಳಿದ್ರು ಅವ್ರಿಗೆ ಗೊತ್ತಾಗಲ್ಲ. ಅವ್ರಿಗೆ ಖುದ್ದಾಗಿ ನೀವು ರಿಸಲ್ಟ್ ತೋರಿಸಿದ್ರೆ ಅವರೇ ಖುಷಿಯಿಂದ ತೊಗೊತಾರೆ. ಇವು ಯಾವ ಒಂದು ವರ್ಷ ಆಗಿಲ್ಲ ಕುರಿಗಳು, ಟಗರುಗಳಿವು.
ಏನು ಸೈಜಲ್ಲಿ ಇದೆ ನೋಡಿ. ಇದು ಇನ್ನೂ ಮರಿಗಳಿದು, ಇನ್ನೂ 7 ತಿಂಗಳು 8 ತಿಂಗಳು ಆಗಲೇ ಏನು ಸೈಜ್ ಬಂದಿದೆ ನೋಡಿ.
ಓಕೆ,
ಇದು ನಮಗೆ ಏನು ಉಪಯೋಗ ಅಂದರೆ, ಈ ನಾವು ಮೇವ ಇದೊಂದರಿಂದನೇ ಬರುತ್ತೆ ಅಂತಲೂ ನಾವು ಹೇಳೋಕ್ಕಾಗಲ್ಲ. 100 ಭಾಗದಲ್ಲಿ 30% 40% ಇದರಿಂದ ನಮಗೆ ಉಪಯೋಗ ಇದೆ ಬೇರೆ ಮೇವಿಂದ ಕಂಪೇರ್ ಮಾಡಿದ್ರೆ.
ಕಂಪೇರ್ ಮಾಡಿದ್ರೆ.
ಇನ್ನು 60% ನಮಗೆ ಬೇರೆದ್ರು ಎಲ್ಲ ಮೇವುಗಳು ಸೇರಿಸಿ ಬರುತ್ತೆ. ಇದೊಂದರಿಂದನೇ ನಮಗೆ 30ರಿಂದ 40% 100% ಹೇಳ್ತಾರೆ ನಿಮಗೆ. ಇನ್ನು 60% ಬೇರೆದರ ಮೇವುಗಳಲ್ಲಿ ಕೊಡಬೇಕು, ಬೇರೆ ಮೇವು ಕೊಡಲೇಬೇಕು. ಅದೇ ರೀತಿ ಬೇರೆ ಮೇವಲ್ಲಿ ನಿಮಗೆ ಪ್ರೋಟೀನು ಕ್ಯಾಲ್ಸಿಯಂ ಅದರಲ್ಲೂ ತೆಗಿಬೇಕು. ಇದನ್ನು ನಾವು 15 ಡೇಸ್ ಒಂದ್ಸರಿ ನಮ್ಮದು ಹೊರಗಡೆ ಕಾಂಪೌಂಡ್ ಇದೆ, ಅಲ್ಲಿ ಒಳಗಡೆ ಬಿಟ್ಕೊಂಡ್ಬಿಟ್ಟಿರ್ತೀವಿ. 15 ಡೇಸ್ ಒನ್ಸು ವಾಶ್ ಮಾಡಿ ಅಲ್ಲಿ ನಾವು ಅದನ್ನು ಬಿಟ್ಟಾಗ ಅಷ್ಟೇ ಬಿಡೋದು. ಇನ್ನು ಮೆಕ್ಕಿ ಟೈಮ್ ಎನಿ ಟೈಮ್ ಇದು ಕಟ್ಟದಂಗೆ ಇರುತ್ತೆ. ಯಾಕಂದರೆ ಇದೆಲ್ಲ ಬೀಜ ಟಗರುಗಳು, ಇದನ್ನು ನಾವು ಬಿಟ್ಟು ಮೇಯ್ಸೋಕ್ಕಾಗಲ್ಲ, ಗುದ್ದಾಡ ಜಾಸ್ತಿ ಇರುತ್ತೆ, ಗುದ್ದಾಡ್ಕೊಂಡ್ಬಿಡುತ್ತೆ. ಅಂಥ ಟೈಮಲ್ಲಿ ನಾವು ಬಿಡೋಕ್ಕಾಗಲ್ಲ. ನನ್ನ ಹತ್ರ ಒಂದು ಟಗರಿತ್ತು, ನಾನು ಈ ಬಕ್ರೀದಲ್ಲಿ ಮಾರಿದೆ, ಹೋದ ಬಕ್ರೀದಲ್ಲಿ.
ಓಕೆ,
ಅದು ಮಾಡಿದಾಗ ನನಗೆ ಒಂದೇ ಟಗರನ್ನ ನಾನು 55,000 ರೂಪಾಯಿಗೆ ಮಾರಿದೆ.
55,000.
55,000.
ಓಕೆ
ಅದು ಟಗರು ಅಷ್ಟು ಚೆನ್ನಾಗಿತ್ತು. ಏನು ಅದಕ್ಕೆ ಜಾಸ್ತಿ ಏನು ತೂಕನೂ ಇರಲಿಲ್ಲ, ಬರೀ 40 kg ಇತ್ತು ಅಷ್ಟೇನೆ.
ಓಕೆ,
ಬಟ್ ಅದನ್ನು ನೋಡಿದವರು ಕುರಿ ಟಗರು ಅಷ್ಟು ಚೆನ್ನಾಗಿ ಬಂದಿದೆ, ಅಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ಅಷ್ಟು ಕೊಟ್ಟು ಒಂದೇ ಬೆಲೆಗೆ ತೊಗೊಂಡೋದ್ರು. ತಳಿ ಬಂದು ಬಂಡೂರು, ಬಂಡೂರು ಟಗರದು.
ಬಂಡೂರು.
ಈಗ ಇಲ್ಲಿರೋದು ಬಂಡೂರು ಟಗರೇನೆ, ಇದು ನಾಟಿ ಅಷ್ಟೇನೆ. ಬಂಡೂರು ಟಗರಲ್ಲಿ ನಿಮಗೆ ರೇಟ್ ಚೆನ್ನಾಗಿ ಬರುತ್ತೆ, ಬಟ್ ಅದನ್ನು ನೀವು ಸೂಕ್ಷ್ಮವಾಗಿ ನೋಡ್ಕೊಬೇಕು ಅಷ್ಟೇ.
ಓಕೆ,
ಈಗ ನಾಟಿ ಟಗರು ನಾವು ಸಾಕ್ತೀವಿ ಅಂದರೆ ಮ್ಯಾಕ್ಸಿಮಮ್ 25ರಿಂದ 30 kg ಬರುತ್ತೆ. ಬಟ್ ಅದನ್ನು ನಿಮಗೆ ಅವರು ಮುಸ್ಲಿಂ ಅವರು ಏನು ಮಾಡ್ತಾರೆ ಅಂದರೆ ಇದನ್ನ ಜಾಸ್ತಿ ತಗೊಳ್ಳೋದಕ್ಕಿಂತ ಬಂಡೂರನ್ನ ಇಷ್ಟಪಡ್ತಾರೆ. ತುಂಬ ರೇರಾಗಿ ನಮಗೆ ನಾಟಿ ಟಗರು ಬೇಕು ಅಂತ ತೊಗೊಂಡೋಗ್ತಾರೆ. ಬಟ್ ನಾವು ಅದೇ ಹೇಳ್ದಂಗೆ 55,000ಕ್ಕೆ ಒಂದೇ ಟಗರನ್ನ ತೊಗೊಂಡೋದ್ರು. 55ಕ್ಕೆ ಒಂದು, ಇನ್ನೊಂದು 50,000ಕ್ಕೊಂದು, 35ಕ್ಕೊಂದು, 40ಕ್ಕೊಂದು, ಹಿಂಗೆ ಮಿನಿಮಮ್ 30,000 ರೂಪಾಯಿ ಮೇಲೆ ನಾನು ಟಗರು ಕೊಟ್ಟಿರೋದು ಸರ್. ಈಗ ನಾನು ಹೋದ ಬ್ಯಾಚು ನಾನು 10 ಟಗರು ಸಾಕಿದ್ದೆ, ಈ ಬ್ಯಾಚು 15 ಟಗರು ಮಾಡ್ಕೊಂಡಿದ್ದೀನಿ. ಹೋದ ಟೈಮು ನನಗೆ ಎಲ್ಲ ಖರ್ಚೆಲ್ಲ ಕಳೆದು 2.5 ಲಕ್ಷ ಸಿಕ್ಕಿತ್ತು ಸರ್. ನನ್ನ ಖರ್ಚೆಲ್ಲ ಕಳೆದು, ನಾನು ಹೇಳ್ತಾರೆ ಖರ್ಚೆಲ್ಲ ಕಳೆದು ನಂದು ಮರಿ ಬಂಡವಾಳ ಎಲ್ಲ ಮಾಡಿ ನನಗೆ 2.5 ಲಕ್ಷ ಸಿಕ್ಕಿತ್ತು.
ಖರ್ಚೆಲ್ಲ ಕಳೆದು. ಓಕೆ
ಈ ಸಲ 15 ಟಗರು ಮಾಡಿದ್ದೀನಿ. ದೇವ್ರ ದಯ, ಎಷ್ಟು ಸಿಗುತ್ತೆ ಏನೋ ಅದನ್ನು ನಾವು ಹೇಳಕ್ಕೆ ಬರಲ್ಲ, ಅದು ನೋಡೋಣ ಸರ್. ಸರ್, ನಾನು ಮೊದಲೇ ಹೇಳ್ದಾಗೆ ಈ ಮಿಷಿನ್ಗೆ ಕಾರ್ಯಕರ್ತರು ಅಥವಾ ಇದನ್ನು ಕೊಟ್ಟಿರೋರು ನಮ್ಮ ಜೊತೆಲೇ ಇದ್ದಾರೆ ಇವತ್ತು. ಅವರೇ ನನಗೆ ಕೇಳಿದ್ರು, ಇದ್ರ ಬಗ್ಗೆ ಒಂದು ರಿವ್ಯೂ ಕೊಡಬೇಕು ನೀವು, ತಗೊಂಡು ಎಷ್ಟು ತಿಂಗಳಾಗಿದೆ, ನಿಮ್ಮ ಅನುಭವ ಏನು ಅಂತ ನಾನು ಖುದ್ದಾಗಿ ಕೇಳಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಇವತ್ತು ಅವರೇ ಬಂದಿದ್ದಾರೆ. ನನಗೆ ಅವ್ರನ್ನ ಮೀಟ್ ಮಾಡಿ ತುಂಬ ಖುಷಿ ಆಯಿತು. ಬೆಳಗಾವಿಯಿಂದ ಬಂದಿದ್ದಾರೆ. ಅವ್ರಿಗೆ ನಮ್ಮ ರಿಸಲ್ಟ್ ನೋಡಿ ಅವರೇ ಖುಷಿ ಪಟ್ಟಿದ್ದಾರೆ. ಇಷ್ಟು ಚೆನ್ನಾಗಿ ನೀವು ಮಾಡಿದ್ದೀರಾ, ನಾವು ಹೇಳ್ಕೊಡ್ದೇ ಇದ್ರು ನೀವು ಏನು ಮಾಡಬೇಕು ಅದನ್ನ ಅಳವಡಿಸ್ಕೊಂಡಿದ್ದೀರಾ, ನಾವು ಕೊಟ್ಟಿರೋ ಮಾಹಿತಿಲಿ ನೀವು ಒಂದು ಚಾಚು ತಪ್ಪದೇ ಮಿಸ್ ಮಾಡ್ದಂಗೆ ಮಾಡಿರೋದ್ರಿಂದ ನಿಮ್ಗೆ ಈ ಥರ ರಿಸಲ್ಟ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ.
ಅವರು ನೋಡಿ ಖುಷಿ ಆಯಿತು, ಮತ್ತು ಅವರು ಅದನ್ನ ನೋಡಿ ಅಷ್ಟು ಖುಷಿ ಪಟ್ಟು ನನಗೆ ಇನ್ನೂ ಖುಷಿ ಆಯಿತು. ಇವ್ರ ಕಂಪ್ನಿಲಿ ಯಾರೇ ಆದರೂ ಅಷ್ಟೇ ಸರ್ವೀಸು ಅಷ್ಟು ಚೆನ್ನಾಗಿ ಕೊಡ್ತಾರೆ. ರೆಸ್ಪಾನ್ಸ್ ಮೇಯ್ನ್ ರೆಸ್ಪಾನ್ಸ್ ಇರೋದು. ಯಾವುದೇ ಮನುಷ್ಯನಿಗಾಗಲಿ ಯಾವುದೇ ಟೈಮಲ್ಲಿ ಒಂದು ಫೋನ್ ರಿಸೀವ್ ಮಾಡಿ ಮಾತಾಡೋದಿದೆಯಲ್ಲ, ಆ ಮಾತಾಡಿ ಆಮೇಲೆ ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ತಾರಲ್ಲ, ಅದು ಮೇಯ್ನ್ ಇಂಪಾರ್ಟೆಂಟು. ಅದರಲ್ಲಿ ಇವರು ನಂಬರ್ 1 ಅಂತ ನಾನು ಹೇಳ್ತೇನೆ.
ನಾನು ಅಲ್ಲಿ ಯಾವಾಗಿದ್ರು ಅವ್ರ ಜೋಡಿ ಫೋನ್ ಮೇಲೆ ಮಾತಾಡೇನ್ರಿ. ಈಗ ಫೋನ್ ಆದ್ಮೇಲೆ ಇನ್ನೊಂದು ಮಷಿನ್ ಆರ್ಡರ್ ಮಾಡಿರೋರು. ಅವಾಗ ನಾ ಹೇಳಿನಿ ಸರ್, ಒಂದು ಮಷಿನ್ ಇದೆಯಲ್ಲ, ಮತ್ತೆ ಯಾಕೆ ಇನ್ನೊಂದು ಮಷಿನ್ ತೊಗೋತೀರಾ, ಕುರಿ ಆಡಿ ಏನಾರ ಹೆಚ್ಚು ಮಾಡಿರ ಅಂತಂದ್ರು. ಇಲ್ರಿ ಸರ್, ಇದ್ರದ್ದು ರಿಸಲ್ಟ್ ಚಲೋ ಬಂದೈತಿ, ಇದ್ರದ್ದು ಏನೈತಿ ನನಗೆ ಯೂಸ್ ಆಗೈತಿ, ಫ್ಯಾಟ್ ಆಗಲಿ ನಂಗೆ ಪ್ರೋಟೀನ್ ಅಂಶ ಆಗಲಿ, ಮತ್ತು ಹೊರಗೆ ಹೋಗೋದು ಅವಶ್ಯಕತೆ ಅಲ್ರಿ. ಮೇನ್ ಏನೈತ್ರಿ, ಸರ್ದು ಜಾಬ್ ಮಾಡತ್ತಾರೆ. ಜಾಬ್ ಒಳಗೆ ಅವ್ರ ಫಾದರ್ಗೆಲ್ಲ ಹುಲ್ ತೊಗೊಂಬರೋದು ಏಜ್ ಆಗಿರ್ತೈತೆ ಸರ್, ಎಲ್ಲಿಂತ್ರ ಹುಲ್ ತೊಗೊಂಬರೋದ್ರಿ, ಹುಡ್ಕೊಂತ ತೊಗೊಂಬರೋದು, ಹೋಗೋದು ಅವಶ್ಯಕತೆ ಅಲ್ರಿ. ಈಗ ಇಲ್ಲಿ ನೀವು ನೋಡ್ಬೋದ್ರಿ, ಟೆರೆಸ್ ಮೇಲೆ ಏನೈತ್ರಿ, ಕಮ್ಮಿ ಜಾಗದಾಗ ಕಮ್ಮಿ ನೀರ್ನಾಗ ರೀ. ಇದು ಒಂದು ಮಷಿನ್ ಏನೈತ್ರಿ, ದಿನಕ್ಕೆ ಒಂದು 20 ಲೀಟರ್ ತೊಗೋತೈತ್ರಿ. ಒಮ್ಮೆ ಏನೈತ್ರಿ, ಟೈಮಿಂಗ್ ಹಿಂಗೆ ಸೆಟ್ ಮಾಡ್ತಿ ಅದ್ರ ಪ್ರಕಾರ ನೀರು ಇದನ್ನ ಮಾಡ್ತೈತ್ರಿ. ಎವರೇಜ್ 20 ಲೀಟರ್ ನೀರು ಬೇಕಾಕೈತ್ರಿ. ಅದೇ ನಾವು ಈಗ ಸರ್ಗ ಎಲ್ಲ ಕಾಂಟ್ಯಾಕ್ಟ್ ಮಾಡಿರು, ಮಷಿನ್ ತೊಗೊಂಡ್ರು, ಮತ್ತು 3-4 ತಿಂಗಳು ಆದ್ಮೇಲೆ ಮತ್ತೆ ಇನ್ನೊಂದು ಮಷಿನ್ ತೊಗೊಂಡ್ರು. ಅದೊಂದು ಮತ್ತು ಭಾಳ ದಿನದಿಂದ ಬರೋದೈತ್ರಿ ಸರ್. ಈಗ ನಮ್ಮದು ಏನೋ ಬೆಳಗಾವಿ ಸರ್, ಆಲ್ಮೋಸ್ಟ್ ಒಂದು ದೂರ ಆಕೈತ್ರಿ, ಒಂದು 500 ಕಿಲೋಮೀಟರ್ ಪ್ಲಸ್ ಆಕೈತ್ರಿ. ಮತ್ತೆಲ್ಲ ಸರ್ ಪ್ಲ್ಯಾನಿಂಗ್ ಮಾಡ್ಕೊಂಡ್ರಿ, ಸರ್ ಯಾವಾಗ ನೀವು ಸೂಟಿ ಇರ್ತೀರಾ, ಯಾವಾಗ ನೀವು ಅವೈಲೇಬಲ್ ಇರ್ತೀರಾ, ಅದನ್ನೆಲ್ಲ ಕೇಳ್ಕೊಂಡು ಪ್ಲ್ಯಾನಿಂಗ್ ಮಾಡ್ಕೊಂಡು ಬಂದೇವಿ. ಯಾಕಂದ್ರೆ ನಮ್ಮದು ನಾವು ಬೆಳಗಾವಿ ಸೈಡ್ ಎಲ್ಲ ಸರ್ವಿಸ್ ಕೊಡ್ಬೇಕಾಕೈತ್ರಿ, ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಇದೆಲ್ಲ ನೋಡ್ಕೋಬೇಕಾಕೈತ್ರಿ. ಅದಕ್ಕೆ ನಾವು ಟೈಮ್ ಮಾಡ್ಕೊಂಡು ಇಲ್ಲಿ ಬಂದೇವ್ರಿ. ಸರ್ನು ಇವತ್ತೇನೈತ್ರಿ, ಅವ್ರ ಫಂಕ್ಷನ್ ಐತ್ರಿ. ಆ್ಯಕ್ಚುಲಿ ಫಂಕ್ಷನ್ ಬಿಟ್ಕೊಂಡು ಅವ್ರು ನಮ್ಗೆ ಟೈಮ್ ಕೊಟ್ಟಿದ್ದಕ್ಕೆ ಅವ್ರಿಗೂ ಧನ್ಯವಾದ. ಅವರೆಲ್ಲ ಡೀಟೇಲ್ಸ್ ಹೇಳೋರು ಏನು, ಯಾಕಂದ್ರೆ ಈಗ ಏನೈತ್ರಿ, ರೈತರಿಗೆ ಏನಾಕೈತ್ರಿ, ಏನೋ ಯಾರೋ ಏನು ಹೇಳ್ಬಿಡ್ತಾರೆ, ನಂಬಿಡ್ತಾರೆ. ಪ್ರಾಕ್ಟಿಕಲಿ ಮಾಡ್ರಿ. ನಾವು ಇದ್ರೊಳಗೆ ಏನೈತ್ರಿ, ಅವ್ರಿಗೆ ಹೇಳಿನ್ರಿ ಸರ್, ಸರ್ ಸ್ಟಾರ್ಟಿಂಗ್ 1 ತಾಸಿಗೆ 30 ಸೆಕೆಂಡ್ ಇಟ್ಕೋರಿ, ಆಮೇಲೆ ನಿಮ್ಮ ಯೂಸ್ ಪ್ರಕಾರ ನೀವು ಟೈಮ್ ಚೇಂಜ್ ಮಾಡ್ಕೋರಿ. ಅವ್ರು ಏನು ಮಾಡಿಲ್ಲ ಸರ್, ಅದನ್ನ ನಾವು ಹೇಳಿದಂಗೆ ಮಾಡಿದ್ದಾರೆ, ನಮ್ಮ ವಿಡಿಯೋ ಎಲ್ಲ ಫಾಲೋ ಮಾಡಿದ್ದಾರೆ, ಇಷ್ಟ ಮಾಡಿದ್ರಿ, ಬಾಕಿ ಏನು ಮಾಡಿದಾರೆ. ಪ್ರತಿಯೊಂದು ಸರ್ ಒಂದೊಂದು ಪಾಯಿಂಟ್ ರೀ. ಹಿಂಗೆ ಫಂಗಸ್ ಬಂತಲ್ರಿ, ಒಂದು ವಿಡಿಯೋ ಕಳಿಸ್ಬಿಡ್ತಾರೆ, ಅಲ್ಲಿಂದ ಒಂದು ಆಡಿಯೋ ಮೆಸೇಜ್ ಅಥವಾ ವಿಡಿಯೋ ಬಂದ್ಬಿಡ್ತೈತೆ, ಸರ್ ಹಿಂಗೆ ಹಿಂಗೆ ಮಾಡ್ರಿ, ಹಿಂಗೆ ಹಿಂಗೆ ಆಕೈತಂತ. ವಿದಿನ್ ಫೋನ್ ಮಾಡೋದು ಅವಶ್ಯಕತೆ ಅಲ್ರಿ, ವಾಟ್ಸಪ್ದಾಗ ಆಕೈತ್ರಿ. ಟೆಕ್ನಾಲಜಿ ಐತ್ರಿ, ಆ ಥರ ಉಪಯೋಗ ಮಾಡ್ಕೋಣ. ಫೇಸ್ಬುಕ್ ಐತ್ರಿ, ಇನ್ಸ್ಟಾಗ್ರಾಮ್ ಐತ್ರಿ, ಈಗ ವಾಟ್ಸಪ್ ಎಲ್ಲ ರೈತರು ಉಪಯೋಗ ಮಾಡತ್ತಾರ್ರಿ. ಈಗ ಏನೈತ್ರಿ, ಟೈಪಿಂಗ್ ಮಾಡಕ್ ಆಗಲ್ರಿ ಒಬ್ರಿಗೆ, ಅದ್ರೊಳಗೆ ರೆಕಾರ್ಡ್ ಮಾಡಿ ಕಳಿಸ್ತಂತೇನ್ರಿ ನಾನು ಸಾಕಷ್ಟು ರೈತರಿಗೆ ಅಂತೇನ್ರಿ, ಸರ್ ಏನಾಗೈತಿ ವಿಡಿಯೋ ತೆಗೆದು ಕಳಿಸ್ರಿ ಅಥವಾ ಆಡಿಯೋ ಮಾಡಿ ಕಳಿಸ್ರಿ. ವಿದಿನ್ ನಮ್ಮ ಕಂಪ್ನಿ ಕಡೆಯಿಂದ ಏನೈತ್ರಿ, ನಾನಾಗಲಿ ಅಥವಾ ಸರ್ವಿಸ್ ಪರ್ಸನ್ ಆಗಲಿ ಏನೈತ್ರಿ, ಅವ್ರು ಅಲ್ಲಿಂದ ರಿಪ್ಲೈ.
ರೆಸ್ಪಾನ್ಸ್ ಮಾಡ್ತಾರೆ.
ನನಗೀಗ ಇಷ್ಟು ತಿಂಗಳಾಯಿತು, ಒಂದು ಸಲ ಫೋನ್ ಮಾಡಿದಾಗಲೂ ಅವ್ರು ರೆಸ್ಪಾನ್ಸ್ ಮಾಡಿಲ್ಲ ಅಂತ ಹೇಳಂಗೇ ಇಲ್ಲ.
ಓಕೆ
ನಾನು ಫೋನ್ ಮಾಡೋದಕ್ಕಿಂತ ಮುಂಚೆನೇ ನಾನು ವಾಟ್ಸಪ್ ಮಾಡಿರ್ತೀನಿ, ವಾಟ್ಸಪ್ಗೆ ಇಮಿಡಿಯೇಟ್ ನನಗೆ ಮೆಸೇಜ್ ಮಾಡ್ತಾರೆ.
ಓಕೆ ಓಕೆ
ಆ ಥರ ಇದ್ದಾಗ ನೀವು ರೆಸ್ಪಾನ್ಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಂಗೆ ಇಲ್ಲ. ಫಸ್ಟು ಟ್ರಸ್ಟು ಸರ್, ಟ್ರಸ್ಟ್ ಹೆಂಗೆ ಬಿಲ್ಡ್ ಮಾಡುತ್ತೆ ಅಂತ ಹೇಳಿದ್ರೆ ಅವ್ರ ರೆಸ್ಪಾನ್ಸಿಂದ. ರೆಸ್ಪಾನ್ಸ್ ಚೆನ್ನಾಗಿ ಮಾಡಿರೋದಕ್ಕಿಂತ ನಾನು ಟ್ರಸ್ಟ್ ಮಾಡಿದ್ದೀನಿ. ಈಗ ನಂತರನೇ ಬೇರೆ ರೈತರು ಇದ್ದಾರೆ, ಅವರು ನೋಡಲಿ, ನೋಡಿದ್ರೆ ತಾನೇ ಗೊತ್ತಾಗೋದು ಅವ್ರಿಗೂ ಏನು ಅಂತ. ಹೊಸದಾಗಿ ಅಳವಡಿಸ್ಕೊಳ್ಳಿ, ನಿಮಗೆ ಹೊಸತನನ ನೀವು ಅಳವಡಿಸ್ಕೊಂಡಾಗಲೇ ನೀವು ಮೇಲ್ ಬರೋಕ್ಕೆ ಸಾಧ್ಯ.
ನೀವು ಮಾಡ್ತಾರಂಥದ್ದು ಸರಿ ಇರುತ್ತೆ, ಬಟ್ ಅದಕ್ಕೆ ನೀವು ಹೊಸದಾಗಿ ಇನ್ನೊಂದು ಉಪಯೋಗವಾಗಂಥದ್ದು ಇನ್ಯಾರು ಆಗಿದ್ರೆ ಇನ್ನೂ ಸ್ವಲ್ಪ ಹೆಚ್ಚಾಗಿ ಬರ್ತೀರಾ ಅಂತ ನಾವು ಒಂದು ಹೇಳ್ತೀನಿ ಅಷ್ಟೇ. ಅವ್ರು ಕೊಟ್ಟಿರೋ ಬೆಲೆಗೆ 100ಗೆ 200% ನನಗೆ ಲಾಭ ಇದೆ. ಹಾಗಾಗಿ ನಾವು ಅದನ್ನು ಕೇಳೋದು ಇಲ್ಲ. ಬೇರೆಯವ್ರು ಕೇಳ್ಬೋದು, ಬಟ್ ಕೇಳಿದ್ರು ಅದು ಅವ್ರು ಕೊಡ್ತಾರೋ ಇಲ್ವೋ ಅವ್ರಿಗೆ ಬಿಟ್ಟಿದ್ದು. ನಾನು ಅಂತೂ ಅವ್ರ ಹತ್ರ ಕೇಳಿಲ್ಲ.
ಈಗ ಪಾಪ
ಸೆಕೆಂಡ್ ಮಿಷಿನ್ ಆಗಲಿ ಏನೇ ಆಗಲಿ, ಆ ಮಿಷಿನ್ಗೆ ವರ್ತ್, ಮೋರ್ ದೆನ್ ವರ್ತ್ ನಾನು ಹೇಳ್ತೀನಿ. ಅಮೌಂಟ್ ಬಗ್ಗೆ ನೀವು ತಲೆ ಕೆಡಿಸ್ಕೊಂಡು ಯಾವುದನ್ನು ಹಾಕಕ್ಕಾಗಲ್ಲ. ರೈತರು ನೀವು ದುಡ್ಡು ಬಗ್ಗೆ ನೋಡ್ತಾರೆ, ಈಗ ನಾನು ಇಷ್ಟು ದುಡ್ಡು ಮಾಡಿದ್ರೆ ಏನು ಹಾಕು, ನನ್ಗೆ ಏನು ಲಾಭ ಬರ್ಬೋದು ಅಂತ. ಅದೇ ರೀತಿ ಇದು ದುಡ್ಡು ಹಾಕಿ ಲಾಭ ಬರುತ್ತೋ ಬಿಡುತ್ತೋ ನಿಮಗೆ ಗೊತ್ತಾಗುತ್ತೆ.
ಅದೇ ಸಾಕಷ್ಟು ರೈತರು ಏನೈತ್ರಿ ಈಗ ಆಫರ್ ಸಂಬಂಧ ಈಗ ಫಸ್ಟ್ ಟೈಮ್ ಕಾಲ್ ಹಚ್ಚಿರ್ತಾರೆ, ಸರ್ ಏನಾರು ಡಿಸ್ಕೌಂಟ್ ಮಾಡಿ. ಅದ್ರೊಳಗೆ ಏನಾಗೈತ್ರಿ, ಎಲ್ಲ ನಾವು ಮಷಿನ್ ಎಷ್ಟು ಆದಷ್ಟು ನಾವು ಡಿಸ್ಕೌಂಟ್ ಮಾಡಿರ್ತೇವ್ರಿ. ಅದ ಡಿಸ್ಕೌಂಟ್ ಮಾಡಕ್ ಒಂದ್ ಸ್ವಲ್ಪ ಪಾಸಿಬಲ್ ಆಗೋಲ್ರಿ. ಏನಾಗಿರ್ತೈತ್ರಿ, ಎಲ್ಲ ಕ್ವಾಲಿಟಿನೂ ನೋಡ್ಬೇಕ್ರಿ. ಅದ್ರೊಳಗೆ ಲಿಥಿಯಂ ಬ್ಯಾಟ್ರಿ ಕೊಡತ್ತೇವ್ರಿ. ಮತ್ತೇನೈತ್ರಿ, 2 ಇಯರ್ಸ್ ವಾರಂಟಿ ಕೊಡ್ತೇವ್ರಿ ಪೂರ್ತಿ. 2 ಇಯರ್ಸ್ ಸರ್ವಿಸ್ ಆಗಲಿ ಏನಾರ ಆಗಲಿ, ಏನು ಪೂರ್ತಿ ಮಷಿನ್ ಕಳ್ಸೋದು ಅವಶ್ಯಕತೆ ಇಲ್ರಿ. ಮೋಟರು ಟೈಮರು ಅದ್ರೊಳಗೆ ಏನಾರ ಇರ್ತೈತ್ರಿ. ಅಲ್ಲಿಂತ್ರನ ಆನ್ಲೈನ್ ಏನಾರ ನಾವು ಹೇಳಿದಾಗ ಅದನ್ನ ಒಂದ್ ಸ್ವಲ್ಪ ಏನಾರ ಮಾಡಿದ್ರೆ ಅಲ್ಲೇ ರಿಪೇರಿನೂ ಆಗುವಂಗಿರ್ತೈತ್ರಿ. ಎಲ್ಲ ಈಸಿ ಇಟ್ಟೇವ್ರಿ. ಅದಕ್ಕೇನೈತ್ರಿ, ಕ್ವಾಲಿಟಿ ಆಗಲಿ ಸರ್ವಿಸ್ ಆಗಲಿ ಅದ್ರದ್ದು ಗ್ಯಾರಂಟಿ ನಾವು ಕೊಡ್ತೇನೆ ರೀ. ಅದು ಆಫರ್ ಕೊಡಲಿಲ್ಲ ಅಂದ್ರೆ ಸರ್ ಬೇಜಾರು ಮಾಡ್ಕೊಬೇಡ್ರಿ.
ಅಲ್ಲ, ಈಗ
ಏನಿಲ್ಲ ಏನಿಲ್ಲ,
ಹಾಂ
ಯಾಕೆಂದ್ರೆ ಹೋಲ್ಸೇಲ್ ನೀವು ಕೊಡ್ತಾ ಇರೋದ್ರಿಂದ ರೈತರುಗಳಿಗೊಂದು ಈ ಟೈಮಲ್ಲಿ ಒಂದು ನೀವು ಒಂದು ಆಫರ್ ಕೊಟ್ಟಾಗ ಒಂದು 1,000 2,000 ಕಮ್ಮಿ ಆದಾಗ ಅವರು ಖುಷಿ ಪಟ್ಟು ತಗೊಳ್ತಾರೆ.
ಹೌದ್ರಿ ಸರ್. ಹಾಂ ಸರ್, ಖುಷಿ ಇಲ್ಲ ಸರ್. ಅದೇ ಅದು ಕರೆಕ್ಟ್ ಹೇಳೋದ್ರೇನು ಸರ್, 1-2 ಸಾವಿರ ರೂಪಾಯಿ ಡಿಸ್ಕೌಂಟ್. ಆದ್ರೆ ಏನಕ್ಕೆ ಸರ್, ಸರ್ವಿಸ್ ಆಗಲಿ ಮತ್ತೇನೈತ್ರಿ ಈಗ ಒಂದೊಂದು ಕಡೆ ಏನೈತ್ರಿ ಇನ್ಸ್ಟಾಲೇಷನು. ಈಗ ಬೆಂಗಳೂರಲ್ಲಿ ಕೋಆರ್ಡಿನೇಟರ್ಸ್ ಅದಾರಿ, ಸರ್ವಿಸ್ ಪರ್ಸನ್ ಅದಾರಿ, ಬೆಳಗಾವದಲ್ಲಿ ಎಲ್ಲ ಕಡೆ ಇದಾರಿ. ಹೋಗ್ತೇವ್ರಿ. ಈಗ ರೈತರಿಗೆ ಹರಿಪ್ರಸಾದ್ ಸರ್ ಏನು ನಮ್ಗೆ ಕಾಲ್ ಆ್ಯಕ್ಚುಲಿ ಮಾಡೋದು ಅವಶ್ಯಕತೆನೇ ಇರಲಿಲ್ಲ ರೀ. ನಮ್ಮ ಸರ್ವಿಸ್ ಟೀಮ್ ಏನೈತ್ರಿ, ಒಂದು 15 ಡೇಸಿಗೆ 1 ಮಂತಿಗೆ ಒಂದು ರಿಮೈಂಡರ್ ಕಾಲ್ ಹಚ್ತಾರೆ, ಸರ್ ಉಪಯೋಗ ಮಾಡತ್ತಾರ ಇಲ್ರು. ಅವ್ರಿಗೆ ಮೋಟಿವೇಟ್ನು ಮಾಡ್ತೇವ್ರಿ. ಈ ಥರ ವಿಡಿಯೋ ಕಳಿಸ್ತೇವ್ರಿ, ಸರ್ ಈ ಥರ ರೈತರು ಮಾಡ್ಯಾರಿ, ಉಪಯೋಗ ಮಾಡ್ಕೋರಿ.
ಹೌದೌದು.
ಒಬ್ರೊಬ್ರು ರೈತರು ಏನೈತ್ರಿ, ಆಜು ಬಾಜು ಮಂದಿದ್ ಮಾತು ಕೇಳ್ಬಿಡ್ತಾರೆ, ಏ ಏನು ಉಪಯೋಗ ಐತಿ, ಎದಕ್ಕೆ ತೊಗೊಂಬಂದಿ, ನಿಮ್ಮ ಮನ್ಯಾಗ ನಾ ಮಾಡ್ಬೋದಲ್ಲ, ಹಿಂಗೆಲ್ಲ ಮಾತಾಡ್ತಾರೆ. ಅದು ಡಿಮೋಟಿವೇಟ್ ಆಗ್ಬಿಡ್ತಾರೆ. ಅದಕ್ಕೇನೈತ್ರಿ, ನಾ ರೈತರಿಗೆ ಹೇಳೋದೇನ್ರಿ, ಯಾರ್ದು ಮಾತು ಕೇಳಬೇಡ್ರಿ, ಫೋಕಸ್ ಇಡ್ರಿ, ನಾವ್ ಏನು ಹೇಳ್ತೀವಿ ಅಷ್ಟು ಮಾಡ್ರಿ, ಚೆನ್ನಾಗಿ ಬರ್ತೈತಿ ರಿಸಲ್ಟ್ ಸಾಕಷ್ಟು ಮಂದಿಗೆ ಸರ್. ಇಲ್ಲಿಂತ್ರ ನಮ್ಮ ಬೆಳಗಾವಿಯಿಂದ ರೀ, ಅದು ನನಗೆ ಹೆಮ್ಮೆ ರೀ. ಕರ್ನಾಟಕದಿಂದ ರೀ ಆಲ್ ಓವರ್ ಕರ್ನಾಟಕ ಇಲ್ಲಿ ಕಳಿಸ್ತೇವ್ರಿ. ಮತ್ತು ಗುಜರಾತ್, ರಾಜಸ್ಥಾನ್ ರೀ, ತಮಿಳ್ನಾಡು, ಕೇರಳ ಮತ್ತು ನಮ್ಮ ಆಂಧ್ರ ಪ್ರದೇಶ್ ರೀ. ಇದು ಆಂಧ್ರ ಪ್ರದೇಶ ಪ್ರಕಾಶಂ ಡಿಸ್ಟಿಕ್ ಎಲ್ಲ ಕಡೆ ನಾವು ಇನ್ಸ್ಟಾಲೇಷನ್ ಕೊಟ್ಟಿವಿ. ಎಲ್ಲ ಕಡೆ ಸರ್ವಿಸ್ ಆಗಲಿ, ಕೋಆರ್ಡಿನೇಟರ್ಸ್ ಆಗಲಿ, ಸರ್ವಿಸ್ ಪರ್ಸನ್ ಅವೈಲೇಬಲ್ ಇರ್ತಾರೆ. ಆ್ಯಕ್ಚುಲಿ ಹೇಳೋದು ಮಷಿನ್ ಬಗ್ಗೆ ಹೇಳೋದಂದ್ರೆ ಸರ್ವಿಸ್ ಬರೋದೇ ಇಲ್ಲ. ಬಂತಂದ್ರೂ ಅದನ್ನು ನಾವು ವಿದಿನ್ 1 ವೀಕ್ ಆಗಲಿ 2-3 ಡೇಸ್ದಾಗ ಏನೈತಿ ನಾವು ಅದ್ರ ಸೊಲ್ಯೂಷನ್ ಕೊಡ್ತೀವಿ ರೀ ಸರ್.
Okay sir, okay.
Sir, ಇವ್ರು ಹೇಳ್ದಂಗೆ ಇದರಲ್ಲಿ ಡಿಮೋಟಿವೇಶನ್ ಮಾಡೋರೆ ತುಂಬ ಜನ ಇದ್ದಾರೆ. ನಾನು ಇದನ್ನ ತಂದು ಹಾಕ್ಸ್ತೀನಿ ಅಂದಾಗ ನನಗೂ ಕೇಳಿದ್ರು, ಏ ಈ ಕುರಿಗಳಿಗೆ ಏನ ಇಷ್ಟೆಲ್ಲ ಮಾಡ್ಕೊಂಡು ನೀನು ಇದನ್ನೆಲ್ಲ ಯಾಕೆ ಅಂತ. ಬಟ್ ಹೇಳೋರು ಹೇಳ್ತಾನೆ ಇರ್ತಾರೆ. ನಿಮ್ಮ ಬುದ್ಧಿ, ನಿಮ್ಮ ಶ್ರಮ, ನಿಮ್ಮ ಶ್ರಮದಲ್ಲಿ ನಾನು ಶ್ರಮ ಎಷ್ಟು ಕಡಿಮೆ ಮಾಡ್ಕೊತೀನಿ, ನನ್ನ ಕೆಲಸ, ನನ್ನ ಇಂಪ್ರೂವ್ಮೆಂಟು ಮತ್ತು ನನ್ನ ರಿಸಲ್ಟ್ ಎಷ್ಟು ಬರುತ್ತೆ ನಾನು ನೋಡ್ಕೊಬೇಕು. ನನ್ನ ತಂದೆಯವ್ರಿಗೆ ಶ್ರಮ ನಾನು ಕಮ್ಮಿ ಮಾಡಬೇಕು, ಅದೇ ರೀತಿ ನನಗೆ ರಿಸಲ್ಟ್ ಚೆನ್ನಾಗಿರಬೇಕು. ಈ ಎರಡನ್ನೂ ಕಂಬೈನ್ ಮಾಡಿ ನಾನು ಇದನ್ನು ಕೊಟ್ಟಿದ್ದೀನಿ sir.
Sir, ಈಗೇನೈತ್ರಿ, ನಾನು ರೈಲ್ವೆ ಸ್ಟೇಷನ್ ಬರತ್ತೀನಿ ರೀ. ಇಲ್ಲಿ ಆಟೋದವನು ಇಲ್ಲಿ ಅಂದ್ರೆ ಸ್ಟಾಪ್ ಮಾಡ್ರಿ ಅಂತ ಹೇಳೀನಿ ರೀ. ಆಜು ಬಾಜು ಹುಡ್ಕತೇನ್ರಿ ನಾನು. ನಂದು ಮೈಂಡ್ದಾಗ ಏನ್ರಿ ಶೇಡ್ ಕಾಣಿಸ್ಬೋದು ನನಗೆ ಅಥವಾ ಏನಾರ ಕಾಣಿಸ್ಬೋದು ನಾ ನೋಡತ್ತೇನ್ರಿ. ಹಿಂದಡೆ ಸರ್ ಫೋನ್ ಹಚ್ಚೀನಿ, ಸರ್ ಎಲ್ಲಿದ್ದೀರಿ ರೀ ಸರ್, ನಿಮ್ಮದು ಶೇಡ್ ಕಾಣಿಸ್ತಾತಿಲ್ಲ ಏನಿಲ್ಲ. ಇಲ್ಲಿ ಬಂದು ನೋಡ್ತೀನಿ ಸರ್, ಮನಿ ಒಳಗೇನೆ ಅಂದ್ರೆ ಒಂದ್ ಸ್ವಲ್ಪ ಶೇಡ್ ಮಾಡ್ಕೊಂಡು ಕಮ್ಮಿ ಜಾಗದಾಗ ರೀ ಇದನ್ನ ಮಾಡಿದ್ದಾರೆ. ಮತ್ತು ನಮ್ಮ ಮಷಿನ್ ಹುಡುಕಿ ಹುಡ್ಕತೇನ್ರಿ ನಾನು ಅಲ್ಲಿ ತಳಗಡೆ ಇಟ್ಟಿರ್ಬೋದು ಅಥವಾ ಇಲ್ಲ. ಯಾಕಂದ್ರೆ ಒಂದ್ಸಲ ಅವರು ವಿಡಿಯೋ ಕಳ್ಸಿದ್ರು. ವಿಡಿಯೋ ಹೆಂಗೆ ಕಳ್ಸಿದಾರೆ ಅಂದ್ರೆ ಮಷಿನ್ ಅಷ್ಟೇ ಹೆಂಗೆ ಇನ್ಸ್ಟಾಲೇಷನ್ ಮಾಡಿದ್ರು, ಆಜು ಬಾಜು ನಾವು ನೋಡ್ಕೊಂಡೇ ಇಲ್ಲ. ಮತ್ತು ಮಷಿನ್ ಎಲ್ಲಿ ಇಟ್ಟಾರಂತ ನನಗೆ ಡೌಟ್ ಬಂತು. ಹಿಂದಾಡೆ ಅವ್ರು ಹೇಳೋರು, ಸರ್ ಟೆರಿಸ್ ಮೇಲೆ ಇಟ್ಟಿದ್ದೇನೆ, ಅಲ್ಲಿ ನನಗೆ ಅನುಕೂಲ ಐತಿ, ಎಲ್ಲಿ ಬೇಕಾದ್ರೆ ಸೆಟ್ ಮಾಡ್ಬೋದ್ರಿ, ಕಮ್ಮಿ ಜಾಗ ತಗೋದಿದ್ರಿ ಎಲ್ಲಿ ಬೇಕಾದ್ರೆ ಅನುಕೂಲ. ಅಂದ್ರೆ ಏನೈತ್ರಿ, ಸಿಟಿ ಮಧ್ಯದಲ್ಲಿ ಇದು ಹುಡ್ಕೋದೇ ಕಷ್ಟ. ಹಿಂಗೆ ಯಾರಿಗೂ ಇಮ್ಯಾಜಿನ ಮಾಡೋಲ್ಲ ಇಲ್ಲಿ ಕುರಿ ಆಡ ಸಾಕಾಣಿಕೆ ನಡೆದಿದೆ, ಈ ಥರ ಮಷಿನ್ ಉಪಯೋಗ ಮಾಡತ್ತಾರ. ನಾನು ಸರ್ಪ್ರೈಸ್ ಆದ್ನಿ, ಭಾಳ ಖುಷಿ ಆಯ್ತು ರೀ. ಹರಿಪ್ರಸಾದ್ ಸರ್ ಏನೈತ್ರಿ ಎಲ್ಲ ಹೇಗೆ ಹೇಳಿದ್ನಿ ಎಲ್ಲ ಆ ಥರನೇ ಮಾಡಿದ್ದಾರೆ, ವಿಡಿಯೋ ಫಾಲೋ ಮಾಡಿದ್ದಾರೆ. ಮತ್ತು ಸರ್ವಿಸ್ ಆಗಲಿ ಏನಾರ ಆಗಲಿ ಅವರು ಮತ್ತು ಸಾಕಷ್ಟು ರೈತರಿಗೆ ಹೇಳ್ಯಾರ ಅವರು. ಈಗ ಅವ್ರ ಫ್ರೆಂಡ್ಸ್ ಆಗಲಿ, ಫ್ರೆಂಡ್ ಸರ್ಕಲ್ದಾಗ ಆಗಲಿ, ಕಲೀಗ್ಸ್ದಾಗ ಎಲ್ಲರಿಗೂ ಹೇಳಿದ್ದಾರೆ. ಅದಕ್ಕೆ ನಾನು ಧನ್ಯವಾದ sir.
Thank you sir.
ಯಾಕಂದ್ರೆ ಈ ಥರ ರೈತರು ಏನೈತ್ರಿ ನಮಗೆ ಸಪೋರ್ಟಿಂದನೇ ಏನೈತ್ರಿ ಮಾಡ್ಬೇಕ್ರಿ. ಯಾಕಂದ್ರೆ ಟೆಕ್ನಾಲಜಿ ಹೊಸದ್ ನೀವು ಏನಾರ ತೊಗೊಂಡ್ರಂದ್ರೆ ಅದು ಉಪಯೋಗ ಐತ್ರಿ ಸರ್. ಯಾಕಂದ್ರೆ ನೀವು ಇಲ್ಲ ನಾ ಅದೇ ಟ್ರೆಡಿಷ್ನಲು ಹಳೇದು ಮಾಡ್ಕೊಂತ ಇರ್ತೇನಂದ್ರೆ ಆ ಥರ ಆಗುಲ್ರಿ. ಹೊಸದು ಹೊಸದು ಏನಾರ ಟೆಕ್ನಾಲಜಿ ಮಾಡ್ಕೊಂಡು ಹೊಸದು ಏನಾರ ನಾವು ಅಡಾಪ್ಟ್ ಮಾಡ್ಕೊಂಡು ಉಪಯೋಗ ಮಾಡ್ಕೋಬೇಕು. ಅದಕ್ಕೆ ಹರಿಪ್ರಸಾದ್ ಸರ್ಗೆ ನಾ ಧನ್ಯವಾದ ಹೇಳ್ತೀನಿ. ಅವ್ರು ನಮ್ಗೆ ಟೈಮ್ ತೆಗೆದು, ಟೈಮ್ ಎಲ್ಲ ಇಷ್ಟೆಲ್ಲ ಬ್ಯುಸಿ ಇತ್ತು ಅವ್ರದ್ದು ಫಂಕ್ಷನ್ ಇವತ್ತು ಸಂಡೇ ಮಾತ್ರ, ಅದ್ರೊಳಗೆ ಬ್ಯುಸಿ ಶೆಡ್ಯೂಲ್ದಾಗ ಅವ್ರು ಬಂದಿದ್ದಾರೆ, ಇಷ್ಟೆಲ್ಲ ಟೈಮ್ ಕೊಟ್ಟರು, ಅದಕ್ಕೆ ಧನ್ಯವಾದ ಸರ್. ನಮ್ಮ Abhima krushi ಕಡೆಂತ್ರ ಎಲ್ಲ ಕಡೆಯಿಂದ ನಮ್ಗೆ ಧನ್ಯವಾದ sir.
Thank you, thank you sir. Thank you, thank you so much.
Thank you sir.